Today tenth or eleventh day is going on, and we are going to study one more topic, that is modals. What is another name of modals in English? Or what helping verbs? Special helping verb. Okay. Shall we begin level one? Shall we start level one? Ready? Yes, sir. Here we go now. Right? Yes, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಸನಕೊಪ್ಪ ರಜಾ ವಿದ್ಯಾರ್ಥಿಗಳು ನೋಡಿದ್ರಲ್ಲ, ಕಳೆದ ಎಂಟತ್ತು ದಿನಗಳಿಂದ ಅದ್ಭುತವಾದಂಥ ಗ್ರಾಮರ್ ಟಾಪಿಕ್ಗಳನ್ನು ನಿಮ್ಮ ಎದುರುಗಡೆ ತಗೊಂಡು ಬರ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಇವತ್ತು ಈ ಮುದ್ದು ಮಕ್ಕಳ ಆಯ್ಕೆಯಂತೆ ಮೋಡಲ್ ಟಾಪಿಕ್ಕು ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ದಿನ ಇವತ್ತಿನ ಟಾಪಿಕ್ ಬಂದು ಮೋಡಲ್ಸ್. ಈಗ ನೀವು ಇವಾಗಲೇ ಕೇಳಿದ್ದೀರಾ, ಮೋಡಲ್ಸ್ ಅಂದರೆ ನಥಿಂಗ್ ಬಟ್ ಆಟಿಟ್ಯೂಡ್ ವರ್ಡ್ಸ್ ಅಂತ ಹೇಳ್ತಾರೆ. We can also say special helping verb ಅಂತ. ಲೆವೆಲ್ ಒನ್ನ ಮೋಡಲ್ಸ್ಗಳು ನಿಮ್ಮ ಎದುರುಗಡೆ ಕಾಣ್ತಾ ಇದೆ. ಈಗ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅಪ್ಪಟ ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದರ ಅರ್ಥವನ್ನ ನಿಮಗೆ ಹೇಳ್ತಾ ಹೋಗ್ತಾರೆ. ವಿದ್ಯಾರ್ಥಿಗಳೇ, ರೆಡಿನಾ? Shall we begin now? Okay. Students, can ಇದರ ಅರ್ಥ ಬಲ್ಲೆ ಅಥವಾ ಲಾರೆ. ಕುಡ್ ಆಯಿತು ಆಗಲಿಲ್ಲ. ಮೇ ಬಹುದು ಇಲ್ಲದಿರಬಹುದು. Right answer. Mite ಇದು ಕೂಡ ಬಹುದು ಇಲ್ಲದಿರಬಹುದು. ಶುಡ್ ಅನುಸರಿಸಬೇಕು, ಅನುಸರಿಸಬಾರದು. Right answer. Must exactly ಅನುಸರಿಸಲೇಬೇಕು, ಅನುಸರಿಸಲೇಬಾರದು. Number seven, would ಹೇಳ್ಬೋದು, ಅನುಸರಿಸುತ್ತಲಿದ್ದೆವು, ಅನುಸರಿಸುತ್ತಲಿರಲಿಲ್ಲ. Last but not the least, shall. ಇನ್ನೊಂದ್ಸರಿ ಹೇಳಿ.
ಸಹಾಯ ಮಾಡಲೇ ಅಥವಾ ಸಹಾಯ ಮಾಡಬಾರದೆ ಅಂತ. ಬನ್ನಿ, ಇನ್ನೊಂಚೂರು ಹೆಚ್ಚಿನ ಮಾಹಿತಿ ಪಡಿತಾ ಹೋಗೋಣ. ಸ್ಟೂಡೆಂಟ್ಸ್, can ನೀವು ಗಮನಿಸ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಕ್ಯಾನನ್ನು ಕೆಪಾಸಿಟಿ, ಅಬಿಲಿಟಿ, ಪಾಸಿಬಿಲಿಟಿ, ರಿಕ್ವಿಜಿಷನ್ ಬಳಸ್ತಾರೆ. ಕ್ಯಾನನ್ನು ವಿಧ ವಿಧ ರೀತಿಯಲ್ಲಿ ಬಳಸ್ತಾ ಹೋಗ್ತಾರೆ. ಕ್ಯಾನ್ ಇದೊಂದು ಮೋಡಲ್ಲು. ಇದರ ಅರ್ಥ ಇಂಗ್ಲೀಷಲ್ಲಿ ಕೆಪಾಸಿಟಿಯನ್ನು ಹೇಳುವಾಗ ಬಳಸುವಂಥದ್ದು. ನೆಕ್ಸ್ಟು ಇದು ಎಬಿಲಿಟಿ ಅನ್ನೋಲ್ಲ, ಅಬಿಲಿಟಿ ಅಂತ ಹೇಳ್ತಾರೆ, ಅದಕ್ಕೆ ಬಳಸ್ತೇವೆ. ನೆಕ್ಸ್ಟು ಪಾಸಿಬಿಲಿಟಿ, ಹಾಗೇನೆ ರಿಕ್ವಿಜಿಷನ್ನು. ಒಂದು ಗಮನಿಸಿ, ಈ ಕ್ಯಾನ್ ಅನ್ನೋ ಪದವನ್ನು ಕೆಪಾಸಿಟಿ ಆಗಿರ್ಬೋದು, ಅಬಿಲಿಟಿ, ಪಾಸಿಬಿಲಿಟಿ ಆರ್ ರಿಕ್ವಿಜಿಷನ್ನು, ಇದನ್ನು ಪ್ರೆಸೆಂಟ್ ಮತ್ತು ಫ್ಯೂಚರ್ ರೂಪದಲ್ಲಿ ಮಾತ್ರ ಬಳಸಬೇಕು ಅಂತ ರೂಲ್ಸ್ ಇದೆ. ಇದು ಕ್ಯಾನನ ಡೀಟೇಲ್ಸ್ಗಳು. ಇನ್ನು ಎರಡನೇ ಭಾಗಕ್ಕೆ ಬರ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಕುಡ್ ಅಂದ್ರೆ ಏನಪ್ಪ? ಎಸ್, ಈ ಕುಡ್ ಅನ್ನೋ ಪದವನ್ನ ವಿಶೇಷ ಸಹಾಯಕ ಕ್ರಿಯಾಪದವಾಗಿ ಇಂಗ್ಲೀಷಲ್ಲಿ ಬಳಸುವಾಗ ಇದನ್ನ ಕೆಪಾಸಿಟಿಯಾಗಿ ಬಳಸ್ಬೋದು, ನೆಕ್ಸ್ಟು ಅಬಿಲಿಟಿಯಾಗಿ ಬಳಸ್ಬೋದು, ಹಾಗೇನೆ ಪಾಸಿಬಿಲಿಟಿಯಾಗಿ ಬಳಸ್ಬೋದು, ಹಾಗೆ ರಿಕ್ವಿಜಿಷನ್ ಕೂಡ. ನೀವಂತ ಇರ್ಬೋದು can could same ಇದೆಯಲ್ಲ ಅಂತ. ಅಫ್ಕೋರ್ಸ್ ಸೇಮ್ ಇದೆ, ಬಟ್ ಕುಡ್ಡನ್ನು ಪಾಸ್ಟಲ್ಲಿ ಬಳಸ್ತಾರೆ, ಪ್ರೆಸೆಂಟಲ್ಲೂ ಬಳಸ್ತಾರೆ. ಯಾವ ಯಾವುದು ಹೇಗೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಯಾರೆಲ್ಲ ಶಾಲಾ ಮಕ್ಕಳಿದ್ದೀರಾ, ಕಾಲೇಜ್ ಮಕ್ಕಳಿದ್ದೀರಾ, ಹಾಗೇನೆ ಶಾಲಾ ಶಿಕ್ಷಕರು, ಕಾಲೇಜು ಶಿಕ್ಷಕರಿದ್ದೀರಾ, ಅಥವಾ ಕರ್ನಾಟಕದಾದ್ಯಂತ ಭಾರತದಾದ್ಯಂತ ಬೇರೆ ಬೇರೆ ಈ K P S C K E exam ಬರಿತಾ ಇದ್ದೀರಾ, ಬ್ಯಾಂಕಿಂಗ್ ಎಕ್ಸಾಮ್ ಬರಿತಾ ಇದ್ದೀರಾ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರೀತಿದ್ದೀರಾ ಅಂದರೆ ಈ ಒಂದು ಟಾಪಿಕ್ಕು ನಿಮಗೆ ಕಂಪಲ್ಸರಿ ಆಗಿರುವಂಥದ್ದು. ಇದನ್ನೆಲ್ಲ ಡೀಟೇಲ್ಸಲ್ಲಿ ನೋಡ್ತಾ ಹೋಗೋಣ. ನಮ್ಮ ಈ ಮುದ್ದಾದ ಕನ್ನಡ ಮಾಧ್ಯಮದ ಬಾಲಕ ಬಾಲಕಿಯರು ಅವರೇ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾರೆ, ನಾನೇನು ತಿಳಿಸ್ಕೊಡೋದು, ಅಷ್ಟು ಅದ್ಭುತವಾಗಿ ಇವರೆಲ್ಲ ಸಿದ್ಧರಾಗಿದ್ದಾರೆ. ಬನ್ನಿ ವಿದ್ಯಾರ್ಥಿಗಳೇ, ಮೂರನೇ ಮಾಡೆಲ್ ನೋಡೋಣ. ವಿದ್ಯಾರ್ಥಿಗಳೇ, ಮೇ ಇದರ ಅರ್ಥ ಅದ್ಭುತವಾಗಿ ಹೇಳಿದರೆ ಮೇ ಅಂದ್ರೆ ಬಹುದು, ಇದಕ್ಕೆ ನಾಟ್ ಸೇರಿಸಿದಾಗ ಮೇ not ಅಂದ್ರೆ ಇಲ್ಲದಿರಬಹುದು. ಇದನ್ನ ಫಿಫ್ಟಿ ಫಿಫ್ಟಿ ಆಗಿ ಬಳಸ್ತಾರೆ. ನೋಡೋಣ ಏನಂತ. ವಿದ್ಯಾರ್ಥಿಗಳೇ, ಮೈಟ್ ಅಂದ್ರೆ ಈ ಮೈಟು ಕೂಡ ಬಹುದು ಇಲ್ಲದಿರಬಹುದು ಅಂತಾನೆ. ಇದನ್ನ fifty plus up to ninety nine percent assurance ಶ್ಯೂರಿಟಿಗೆ ಬಳಸುವಂಥದ್ದು. ಅದು ಹೇಗೆ ಏನು ಅಂತ ಆಮೇಲೆ ಉದಾಹರಣೆಗಳ ಮೂಲಕ ನೋಡೋಣ. ವಿದ್ಯಾರ್ಥಿಗಳೇ, should means ಎಕ್ಸಾಕ್ಟ್ಲಿ ಶುಡ್ಡನ್ನು ಕನ್ನಡದಲ್ಲಿ ಹೇಳಿರೋ ಕೆಲಸವನ್ನ ಮಾಡಬೇಕು, ಇದೊಂದು ಉಪದೇಶ, ಇದೊಂದು ಸಲಹೆ ಅಂತ ಶುಡ್ಡನ್ನು ಆ ರೀತಿ ಬಳಸ್ತಾರೆ. ಇದನ್ನ ಇಂಗ್ಲೀಷಲ್ಲಿ ಪೀಸ್ ಆಫ್ ಅಡ್ವೈಸ್ ಅಂತಾರೆ. ನಾನು ಅಡ್ವೈಸ್ ಬರ್ದಿಲ್ಲ, ಅಡ್ವ ಅಡ್ವೈಸ್ ಬಂದು ಕ್ರಿಯಾಪದ ಆಗತ್ತೆ, ಉಪದೇಶಿಸು. ಗಮನಿಸಬೇಕು ಯಾರೆಲ್ಲ ಆನ್ಲೈನ್ ಇದ್ದೀರಾ. ಪೀಸ್ ಆಫ್ ಅಡ್ವೈಸ್ ಅಂತಂದ್ರೆ ಉಪದೇಶ ಅಂತ ಅರ್ಥ. ಇದನ್ನ ನಮ್ಮಲ್ಲಿ ನಿಯಮಗಳು ಈ ರೀತಿ ಇದೆ, ಇದನ್ನು ನೀವು ಪಾಲಿಸಬೇಕಾಗುತ್ತೆ, ಇದನ್ನು ನೀವು ಅನುಸರಿಸಬೇಕಾಗುತ್ತೆ ಅನ್ನೋದಕ್ಕೆ ಶುಡ್ನ ಬಳಸ್ತಾರೆ. ಈ ಡೀಟೇಲ್ಸು ಇದನ್ನು ತಿಳ್ಕೊಳ್ಳೋದಕ್ಕೆ ಸಾಕು. ಪ್ರಿಯ ವಿದ್ಯಾರ್ಥಿಗಳೇ, ನಂಬರ್ ಸಿಕ್ಸ್ ಮಸ್ಟ್ ಅಂದ್ರೆ ಏನಪ್ಪ? ಕರೆಕ್ಟಾಗಿ ಹೇಳಿದ್ರ ಮುದ್ದು ಮಕ್ಕಳೇ, ಅನುಸರಿಸಲೇಬೇಕು, ಅನುಸರಿಸಲೇಬಾರದು ಅಂತಾರೆ. ಅರ್ಥ ಕಂಪಲ್ಸರಿ. ಇನ್ನೊಂದು ಪದ ಮ್ಯಾಂಡೇಟರಿ. ಇದರ ಅರ್ಥ ಏನಪ್ಪಾ ಅಂದ್ರೆ ಕಡ್ಡಾಯ. ಇಲ್ಲಿ ಯಾವುದೇ ಎಕ್ಸ್ಕ್ಯೂಸ್ ಇರೋದಿಲ್ಲ, ಹೇಳಿರೋ ಕೆಲಸವನ್ನ ಮಾಡಲೇಬೇಕು, do or die condition ಅಂತ ಹೇಳೋದನ್ನ ನಾವು ಮಸ್ಟ್ ಅಂತ ಬಳಸ್ತಾ ಹೋಗ್ಬೋದು. ನಂಬರ್ ಸೆವೆನಿಗೆ ಬರ್ತಾ ಇದ್ದೀನಿ. ಪ್ರಿಯ ವಿದ್ಯಾರ್ಥಿಗಳೇ, ವುಡ್ ಇದರ ಅರ್ಥ ಏನಪ್ಪಾ? ಅನುಸರಿಸುತ್ತಲಿದ್ದೆವೋ ಅನುಸರಿಸುತ್ತಲಿರಲಿಲ್ಲ. ಅರ್ಥ ಏನಪ್ಪಾ? ನಾವು ಗತಕಾಲದಲ್ಲಿ, ಈ ಕಳೆದು ಹೋದ ಸಮಯದಲ್ಲಿ ಹೀಗೆಲ್ಲ ಮಾಡ್ತಿದ್ವು, ಹೀಗೆಲ್ಲ ಮಾಡ್ತಿಲ್ಲ, ಹಳೆಯ ನೆನಪುಗಳನ್ನ ಜ್ಞಾಪಿಸ್ಕೊಂಡು ಹೇಳೋದಕ್ಕೆ ಒಂದೇ ಒಂದು ಪದ ಯಾವುದಪ್ಪ? ವುಡ್ಡನ್ನೇ ಬಳಸಬೇಕಾಗತ್ತೆ ಇಂಗ್ಲೀಷಲ್ಲಿ. ಇದೊಂದು ವಿಶೇಷ ಸಹಾಯಕ ಕ್ರಿಯಾಪದವಾಗಿದೆ. ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? ರೀಕಾಲಿಂಗ್ the past ಅಂತ ಹೇಳ್ತಾರೆ. ರೀಕಾಲ್ ಅಂದ್ರೆ ಏನು ಹೇಳಿ? ಜ್ಞಾಪಿಸ್ಕೊಳ್ಳೋದು, ಪುನರಾವರ್ತಿಸೋದು. ನಾವು ಬಾಲ್ಯದಲ್ಲಿ ಹೀಗೆ ಮಾಡ್ತಿದ್ವು, ಹಾಗೆ ಮಾಡ್ತಿದ್ವು, ಈ ಥರ ಹಳೆಯ ಕೆಲವು ನೆನಪುಗಳನ್ನು ಜ್ಞಾಪಿಸ್ಕೊಂಡು ಮಾತಾಡುವಾಗ ಬಳಸುವಂಥ ಪದ ವುಡ್ ಅಂತ. ಹಾಗಾಗಿ ಇದನ್ನ ರೀಕಾಲಿಂಗ್ the past ಅಂತ ಹೇಳ್ತಾರೆ. ಹಾಗೆ ಇದರ ಇನ್ನೊಂದು ರೂಪದ ವುಡ್ಗೆ ಪಾಸ್ಟ್ ಫಾರ್ಮ್ ಆಫ್ will ಅಂತ ಹೇಳ್ತಾರೆ. ಅಂದ್ರೆ ವಿಲ್ ಇದರ ಭೂತಕಾಲ ರೂಪ, ಭೂತ ರೂಪ ವುಡ್ ಅಂತಾನೆ ಹೇಳ್ತಾರೆ. ಅದರ ಎಕ್ಸಾಂಪಲ್ ಮೂಲಕ ನಾವು ತಿಳ್ಕೊಳ್ತಾ ಹೋಗೋಣ. ಇನ್ನು ಈ ಸೆಷನ್ನ ಮೋಡಲ್ಸ್ಗಳು ತುಂಬ ಇದೆ. ಈ ಸೆಷನ್ನಲ್ಲಿ ಕೊನೆಯದಾಗ ಆಯ್ಕೆ ಮಾಡಿರುವಂಥದ್ದು ಶಲ್ ಜೊತೆಗೆ ಕ್ವಶನ್ ಮಾರ್ಕ್ ಇದೆ. ಏನಪ್ಪಾ ಹಂಗಂದ್ರೆ ಕನ್ನಡದಲ್ಲಿ ಸಹಾಯ ಮಾಡಲೇ ಅಥವಾ ಬೇಡವೇ, ಸಹಾಯ ಮಾಡಬೇಕಾ ಬೇಡವಾ ಅಂತ. ಇನ್ನ ಮುಂದುವರೆದಂತೆ ಇದರ ಡೀಟೇಲ್ಸ್ ಏನ ಹೇಳಬೇಕಪ್ಪ ಅಂತಂದ್ರೆ, ಶಲ್ ಅಂತಂದ್ರೆ ರೀ ಆಫರಿಂಗ್ the help ಅಂತ ಹೇಳ್ತಾರೆ. ಆಫರಿಂಗ್ the help ಅಂದ್ರೆ ಏನು? ನಿಮಗೆ ಯಾರು ಸಹಾಯ ಕೇಳಿರೋದಿಲ್ಲ, ಅವರ ಒಂದು ಕಷ್ಟದ ಸಮಯ, ಅವರ ಒಂದು ಸಂದಿಗ್ಧ ಪರಿಸ್ಥಿತಿಯನ್ನು ನೋಡಿಕೊಂಡು ನೀವು ಹೇಳ್ತೀರ ಏನಂತ, ಶಲ್ನ ಬಳಸಿ ನೀವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ. ಅದನ್ನ ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ನಾನು ನಿಮಗೆ ಸಹಾಯ ಮಾಡಲೇ ಅಥವಾ ಬೇಡವಾ ಅಂತ. ಯಾರು ನಿಮಗೆ ಕೇಳಿರಲ್ಲ ಅವರು ಹೆಲ್ಪ್ ಮಾಡ್ಲಾ ಬೇಡವಾ ಅಂತ. ನೀವೇನ್ ಮಾಡ್ತೀರಾ, ನಿಮ್ಮ ಅಭ್ಯಂತರ ಇಲ್ಲ ಅಂದರೆ ನಾನು ನಿಮಗೆ ಸಹಾಯ ಮಾಡ್ಲಾ. ಇದನ್ನ ನಿಮ್ಮ ನೀವು ಹೆಲ್ಪನ್ನು, ಸಹಾಯವನ್ನು ನೀವು ಅವ್ರಿಗೆ ಏನು ಮಾಡ್ತಾ ಇದ್ದೀರಾ, ಆಫರ್ ಕೊಡ್ತಾ ಇದ್ದೀರಾ. ಅವ್ರು ಯಾರು ಕೇಳೇ ಇಲ್ಲ ನಿಮಗೆ ಸಹಾಯ ಮಾಡ್ಲಾ ಬೇಡವಾ ಅಂತ. ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ ಗೊತ್ತಲ್ಲ, ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಮದರ್ ಮಾರ್ಕೆಟಿಗೆ ಹೋಗಿರ್ತಾರಪ್ಪ. ಮಾರ್ಕೆಟ್ ಹೋಗ್ಬಿಟ್ಟು ತರಕಾರಿ ಅಥವಾ ಇನ್ನಿತರೆ ದಿನಸಿ ವಸ್ತುಗಳನ್ನ ಏನು ಮಾಡ್ತಾರೆ, ಬ್ಯಾಗಲ್ಲಿ ತಗೊಂಡು ಬಂದಿರ್ತಾರೆ. ಬರೋವಾಗ ನೀವು ದೂರದಿಂದ ನೋಡ್ತೀರಪ್ಪ. ನೋಡಿದ ತಕ್ಷಣ ಹೇಳ್ತೀರಲ್ಲ, ಅಜ್ಜ ಬ್ಯಾಗ್ನ ಮನೆಯವ್ರಿಗೆ ನಾ ತೊಗೊಂಬರಲ್ಲ, ಅಜ್ಜಿ ಬ್ಯಾಗ್ ನನ್ನ ಕೈಲಿ ಕೊಡ್ತೀಯಾ, ನಾ ಮನೆಯವ್ರಿಗೂ ತೊಗೊಂಡು ಹೋಗ್ಲಾ ಅಂತ. ಅವ್ರು ಏನರ ಹೆಲ್ಪ್ ಕೇಳಿದ್ರ ನಿಮಗೆ? ಇಲ್ಲ. ಅವರ ಪರಿಸ್ಥಿತಿಯನ್ನು ನೋಡ್ಕೊಂಡು ನೀವೇನು ಮಾಡ್ತಿದ್ದೀರಾ, ಅಜ್ಜಿ ನಿನಗೆ ಅಭ್ಯಂತರ ಇಲ್ಲ ಅಂದರೆ, ತಾತ ಅಥವಾ ಅಜ್ಜ ನಿನಗೆ ಅಭ್ಯಂತರ ಇಲ್ಲ ಅಂದರೆ ನಾನು ನಿನಗೆ ಹೆಲ್ಪ್ ಮಾಡ್ಲಾ, ಈ ಬ್ಯಾಗ್ನ ಮನೆಯವರೆಗೂ ತೊಗೊಂಡು ಹೋಗ್ಲಾ ಹೇಳ್ತೀರಲ್ವಾ? ಇದನ್ನು ಆಫರಿಂಗ್ the help ಅಂತ ಹೇಳ್ತಾರೆ ವಿದ್ಯಾರ್ಥಿ. ಅರ್ಥ ಆಯ್ತಾ? ಏನೊಂದ್ಸರಿ ಹೇಳಿ, ಕ್ಯಾನ್ ಅಂದ್ರೆ ಏನಪ್ಪ? ಕ್ಯಾನ್ ಅಂದ್ರೆ ಬಲ್ಲೆ, ಕೆನಾಟ್ ಅಂದ್ರೆ ಲಾರೆ. ಬನ್ನಿ ಇದರ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಕ್ಯಾನನ್ನ ಕೆಪಾಸಿಟಿಯಾಗಿ ಬಳಸೋದು ಅಂದ್ರೆ ಭೌತಿಕ ಸಾಮರ್ಥ್ಯ, ಶ್ರಮ ಸುರಿಸುವಂಥದ್ದು, ಬೆವರಿಳಿಸುವಂಥ ಕೆಲಸ ಇದ್ರೆ ಕ್ಯಾನ್ ಜೊತೆಗೆ ಆ ವರ್ಬ್ನ ಬಳಸಿದ್ರೆ ಕೆಪಾಸಿಟಿ ಆಗುತ್ತೆ. ಎಕ್ಸಾಂಪಲ್ ಅಲ್ಲಿ ನೋಡೋಣ. ನೆಕ್ಸ್ಟ್ ಅಬಿಲಿಟಿ ಅಂದ್ರೆ ಏನು? ಇಲ್ಲಿ ನಮ್ಮ ದೈಹಿಕ ಸಾಮರ್ಥ್ಯ ಬೇಕಿಲ್ಲ, ಏನ್ ಬೇಕಿದೆ? ಮಾನಸಿಕ ಸಾಮರ್ಥ್ಯ, ಚುರುಕು ಬುದ್ಧಿ, ನಿಮ್ಮ ಬ್ರೈನನ್ನ ಮೆದುಳನ್ನ ಬಳಸಿ ಮಾಡುವಂಥದ್ದು, ಅದನ್ನ ಅಬಿಲಿಟಿ ಅಂತ ಹೇಳ್ತಾರೆ. ಇನ್ನ ಪಾಸಿಬಿಲಿಟಿ ಅಂತಂದ್ರೆ ಸಾಧ್ಯತೆ, ಇಲ್ಲಿ ಸಂಭವ ಕೂಡ ಹೇಳ್ತಾರೆ. ಎಕ್ಸಾಂಪಲ್ಲು, ಈ ನೈಸರ್ಗಿಕವಾಗಿ ಕೆಲವು ಕ್ರಿಯೆಗಳು ನಡೀತವೆ. ಮಳೆ, ಸುನಾಮಿ, ಹಾಗೆ ಭೂಕಂಪ, ಅದು ತಾವಾಗೆ ಆಗುತ್ತಾ ಅಥವಾ ನಮ್ಮ ಕೈಲಿರುತ್ತಾ? ಈ ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಹೇಳ್ತೀರಲ್ವಾ, ಅವುಗಳಿಗೆ ಕ್ಯಾನನ್ನ ಪಾಸಿಬಿಲಿಟಿ ಹಾಕಿ ನಾವು ಬಳಸುವಂಥದ್ದು. ಎಕ್ಸಾಂಪಲ್ ಮುಖಾಂತರ ನೋಡೋಣ. ಫಸ್ಟು ಡೀಟೇಲ್ಸ್ ಅರ್ಥ ಮಾಡ್ಕೊಳ್ಳಿ. ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಅದ್ಭುತವಾಗಿರುತ್ತೆ. ನಿಮ್ಮ ಮಾತೃಭಾಷೆ ಕನ್ನಡದಲ್ಲಿ ಸಿಗ್ತಾ ಇದೆ, ಅದು ಈ ಮಕ್ಕಳು ಅದ್ಭುತವಾಗಿ ಓದಿ ಹೇಳ್ತಾ ಇದ್ದಾರೆ. ಇನ್ನು ರಿಕ್ವಿಜಿಷನ್ ಅಂತಂದ್ರೆ, ಇನ್ನು ರಿಕ್ವಿಜಿಷನ್ ಅಂದ್ರೆ ಏನಪ್ಪ? ವಿನಂತಿ. ನಿಮಗೇನೋ ಹೆಲ್ಪ್ ಹೆಲ್ಪ್ ಬೇಕಾಗಿದೆ, ನಿಮಗೇನೋ ಸಹಾಯ ಬೇಕಾಗಿದೆ, ಕೇಳ್ತಿರಲ್ವಾ ಏನಂತ? Can I use your pen ಕೇಳ್ತಿರಲ್ವಾ?
ನಿಮಗೆ ಟೂ ವೀಲರ್ ಬೇಕಾಗಿದೆ. Can I use your scooty? Can I use your bike? ಕೇಳ್ತೀರಲ್ವಾ? ಲ್ಯಾಪ್ಟಾಪಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದೀರಾ, ಪ್ರಾಜೆಕ್ಟ್ ವರ್ಕ್, ಏನು ಕೇಳ್ತೀರಾ? Can I use your laptop for a day ಅಂತ ಕೇಳ್ತೀರಲ್ವಾ? ಇದು ಸಹಾಯ ನಿಮಗೆ ಬೇಕಾಗಿದೆ, ಅವ್ರಿಗೆ ಬೇಕಾಗಿದೆ. ಅವಾಗ ನೀವು ರಿಕ್ವೆಸ್ಟ್ ಮಾಡ್ಕೊಳ್ತೀರಲ್ಲ, ಇದನ್ನು ಏನು ಹೇಳ್ತಾರೆ ಮಕ್ಕಳೇ? ರಿಕ್ವಿಜಿಷನ್ ಅಂತ ಹೇಳ್ತಾರೆ. ಇದು ಕ್ಯಾನು. ನೋಡಿದ್ರಲ್ವಾ? ಕ್ಯಾನನ್ನು ಕೆಪಾಸಿಟಿ ಅಂದರೆ ಭೌತಿಕ ಸಾಮರ್ಥ್ಯ, ಅಬಿಲಿಟಿ ಅಂದರೆ ಮಾನಸಿಕ ಸಾಮರ್ಥ್ಯ, ಪಾಸಿಬಿಲಿಟಿ ಅಂದರೆ ಸಂಭವ, ಹಾಗೇನೆ ರಿಕ್ವಿಜಿಷನ್ ಅಂದರೆ ವಿನಂತಿ. ಇವುಗಳನ್ನು ಪ್ರೆಸೆಂಟ್ ಮತ್ತು ಫ್ಯೂಚರಲ್ಲಿ ಕ್ಯಾನನ್ನು ಬಳಸ್ಬೋದು. ಇನ್ನು ಎರಡನೇ ಪದಕ್ಕೆ ಹೋಗೋಣ. ಏನಪ್ಪ ಕುಡ್ ಅಂದರೆ ಕನ್ನಡದಲ್ಲಿ? ಆಯಿತು ಆಗಲಿಲ್ಲ. ಈಗ ಆಯಿತು ಆಗಲಿಲ್ಲ ಅಂತ ಹೇಳ್ತಿದ್ದೀರಲ್ಲ ಮುದ್ದು ಮಕ್ಕಳೇ, ಇದು ಪ್ರೆಸೆಂಟ್ ಅನ್ನಿಸ್ತಿದ್ಯಾ ಪಾಸ್ಟ್ ಅನ್ನಿಸ್ತಾ ಇದೆ? ಆಯಿತು ಆಗಲಿಲ್ಲ ಹೇಳ್ತಾ ಇದೆ ನೋಡಿ ಅಲ್ಲಿ, ಆಯಿತು ಅಂತ. ಯಾವುದೋ ಒಂದು ಶ್ರಮದ ಕೆಲಸ ನಿಮ್ಮಿಂದ ಆಯಿತು ಅಂದ್ರೆ ಅಲ್ಲಿ ಕುಡ್ನ ಬಳಸಿ. ಯಾವುದೋ ಒಂದು ಮಾನಸಿಕ ಸಾಮರ್ಥ್ಯ ನಿಮ್ಮಿಂದ ಆಯಿತು ಅಂದ್ರೆ, ಮುಗಿದು ಹೋಗಿದೆ ಅಂದ್ರೆ ಅಬಿಲಿಟಿನ ಬಳಸೋಣ. ಯಾವುದೇ ಒಂದು ಆ, ನೈಸರ್ಗಿಕ ವಿಪತ್ತು ನಿಸರ್ಗದಲ್ಲಿ ನಡೆದು ಹೋಯ್ತು, ಸಂಭವಿಸ್ತು ಅಂದ್ರೆ ಅದಾದ ಮೇಲೆ ಮಳೆ, ಭೂಕಂಪ, ಜ್ವಾಲಾಮುಖಿ, ಸುನಾಮಿ ಅಲ್ವಾ, ನಡೆದು ಹೋಯ್ತು ಅನ್ನೋದಕ್ಕೆ ಕುಡ್ಡನ್ನು ಪಾಸಿಬಿಲಿಟಿಯಾಗಿ ಬಳಸಬೇಕು. ಹಾಗೆ ರಿಕ್ವೆಸ್ಟ್ ಮಾತ್ರ ಪ್ರೆಸೆಂಟಲ್ಲೇ ಇರ್ತದೆ. ವಾಕ್ಯದಲ್ಲಿ ನೋಡೋಣ, ತುಂಬಾ ಅದ್ಭುತವಾಗಿದೆ. ಏನಪ್ಪಾ ಅಂದ್ರೆ ಕ್ಯಾನನ್ನ ರಿಕ್ವೆಸ್ಟು ಯಾವ ವಯಸ್ಸಿನವ್ರ ಜೊತೆಗೆ ಬಳಸಬೇಕು, ಎಲ್ಲೆಲ್ಲಿ ಬಳಸಬೇಕು ಅದನ್ನು ನೋಡೋಣ ವಾಕ್ಯದ ಮುಖಾಂತರ. ಕುಡ್ಡನ್ನ ಯಾರ ಜೊತೆಗೆ ಬಳಸಬೇಕು, ಯಾರ ಜೊತೆಗೆ ಬಳಸಬಾರ್ದು, ಏನಂತ ವಿನಂತಿಯಾಗಿ ಎಲ್ಲಿ ಬಳಸಬೇಕು ಎಲ್ಲಿ ಬಳಸಬಾರ್ದು ಅನ್ನೋದನ್ನ ವಾಕ್ಯದಲ್ಲಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಮುಂದಿನ ಪದಕ್ಕೆ ಬರ್ತಾ ಇದ್ದೇನೆ. ವಿದ್ಯಾರ್ಥಿಗಳ ಮೇನ ಕನ್ನಡದಲ್ಲಿ ಏನು ಹೇಳಿದ್ರಪ್ಪ ಅಂದ್ರೆ ಯಾವುದೋ ಒಂದು ಕೆಲಸ ನಾನು ಆ ಕೆಲಸವನ್ನು ಮಾಡ್ಬೋದು ಅಂದಾಗ ನೀವು ಮೇ ಬಳಸ್ತೀರಾ. ನೀವು ಮೇ ಬಳಸಿದ್ರೆ ಫಿಫ್ಟಿ ಪರ್ಸೆಂಟು ಆ ಕೆಲಸವನ್ನು ಮಾಡ್ಬೋದು, ಇನ್ನು ಫಿಫ್ಟಿ ಪರ್ಸೆಂಟು ಮಾಡದೇ ಇರ್ಬೋದು ಅನ್ನೋದು ಕೂಡ ಇರುತ್ತೆ. ಇನ್ನು ಮೈಟ್ ಅಂದ್ರೆ ಏನು ಹೇಳಿದ್ರಪ್ಪ? ಇದು ಕೂಡ ಬಹುದು ಇಲ್ಲದಿರಬಹುದನೇ, ಆದರೆ ಮೇ ಬಳಸಿದ್ರೆ ಫಿಫ್ಟಿ ಫಿಫ್ಟಿ ಆಗ್ತಾ ಇದೆ, ಮೈಟನ್ನು ಬಳಸಿದ್ರೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟು ಆ ಕೆಲಸ ಮಾಡ್ಬೋದು ಅಂತ, ಲೆಸ್ ದೆನ್ ಫಿಫ್ಟಿ ಪರ್ಸೆಂಟು ಆ ಕೆಲಸ ಮಾಡದೇ ಇರ್ಬೋದು ಅಂತ. ಯಾವಾಗಲೂ ನಾವು ಮೋಡಲ್ಸ್ನ ಸ್ಟಡಿ ಮಾಡುವಾಗ ಈ ಹಿನ್ನೆಲೆ ಮಾಹಿತಿಯನ್ನು ಅರ್ಥ ಮಾಡಿಕೊಂಡೇ ಓದಬೇಕಾಗ್ತದೆ. ನೆಕ್ಸ್ಟ್ ನೋಡೋಣ, ಶುಡ್ಗೆ ಏನು ಹೇಳಿದ್ರಪ್ಪ?
ಅನುಸರಿಸಬೇಕು, ಅನುಸರಿಸಬಾರದು. ಅರ್ಥ ಏನು ಗೊತ್ತಾ? ನಿಮ್ಗೆ ಹೇಳ್ಕೊ ನಿಮಗೆ ಒಂದು ಕೆಲಸವನ್ನ ನಿಗದಿಪಡಿಸಲಾಗಿರುತ್ತೆ, ಒಂದು ಕರ್ತವ್ಯ, ಒಂದು ಕೆಲಸವನ್ನು ಕೊಟ್ಟಿರ್ತಾರೆ, ಅದನ್ನ ಮಾಡಬೇಕು ಅಂತ ಹೇಳುವಾಗ ಶುಡ್ನ ಬಳಸಬೇಕು. ಫಾರ್ ಎಕ್ಸಾಂಪಲ್, ಬರೆಯಬೇಕು ಅನ್ನೋದಕ್ಕೆ ಏನು ಬರೆಯೋಣ? Should write ಅಂತ ಹೇಳ್ತೀರ. ಮಾತನಾಡಬೇಕು, should speak ಅಂತೀರ. ಓದಬೇಕು, should read ಅಂತೀರ. ಆಟವಾಡಬೇಕು, should play. ಆಟವಾಡಬಾರದು, ಬರಬೇಕು, ಬರಬಾರದು. ಅರ್ಥ ಆಗ್ತಿದೆಯಾ? ರೈಟ್. ಆಮೇಲೆ should jump ಅಂದ್ರೆ ಏನಪ್ಪ? ಕನ್ನಡದಲ್ಲಿ ಹೇಳಿ ಇವಾಗ. ಜಿಗಿಯಬೇಕು. Should not jump. ಅರ್ಥ ಆಗ್ತಿದೆಯಾ? Should run, ಓಡಬೇಕು. Should not run. ಅಲ್ಲಿ I V ಯುದು ಯಾರು ಹಚ್ಚಿರ್ತಾರೆ ಅವರು ಅಂತ ಅರ್ಥ. Right. Next one, should sing ಅಂದ್ರೆ should not sing. Right. ಆಮೇಲೆ should dance ಅಂದ್ರೆ ಡಾನ್ಸ್ ಮಾಡಬೇಕು, ಕನ್ನಡದಲ್ಲಿ ನರ್ತಿಸಬೇಕು, ಕುಣಿಯಬೇಕು. ಹಾಗಾದ್ರೆ should not dance ಅಂದ್ರೆ ವಿದ್ಯಾರ್ಥಿಗಳೇ ನರ್ತಿಸಬಾರದು, ಕುಣಿಯಬಾರದು. ರೈಟ್. ಅರ್ಥ ಆಗ್ತಿದೆಯಾ? ಇದನ್ನು ವಾಕ್ಯಗಳೆಲ್ಲ ಆಲ್ರೆಡಿ ಓದಿದ್ದೀರಾ, ಅದೇನು ಅಂತ ನೋಡೋಣ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ಮಾಹಿತಿ ನಂಬರ್ ಸಿಕ್ಸ್ ಬರೋಣ. ವಿದ್ಯಾರ್ಥಿಗಳೇ, ಮಸ್ಟ್ ಅಂದ್ರೆ ಏನಪ್ಪ? ಇನ್ನೊಂದ್ಸರಿ ಹೇಳಿ, ಮಸ್ಟ್ ಅಂದ್ರೆ? ಇಲ್ಲಿ ಏನ್ ಹೇಳುತ್ತೆ ಇದು? ಬ್ರಾಕೆಟ್ ಅಲ್ಲಿ ನೋಡಿ, must is nothing but compulsory ಅಂತ ಕೊಟ್ಟಿದ್ದಾರೆ. ಏನಪ್ಪ ಕಂಪಲ್ಸರಿ ಅಂದ್ರೆ? ಕಡ್ಡಾಯ. ಇನ್ನೊಂದು ಪದ ಏನ್ ಹೇಳ್ತಾರೆ? ಮ್ಯಾಂಡೇಟರಿ. ಇದರ ಅರ್ಥ ಏನಪ್ಪಾ ಅಂದ್ರೆ, ನಿಮಗೆ ಹೇಳಿರೋ ನಿಮಗೆ ಕೊಟ್ಟಿರೋ ಕೆಲಸವನ್ನ, ನಿಮಗೆ ನೀಡಲಾಗಿರೋ ಕೆಲಸವನ್ನ ಮಾಡಲೇಬೇಕು ಅಂತ, ಬಿಟ್ರೆ ನಡೆಯೋದಿಲ್ಲ ಅಂತ. ಇದನ್ನು ಹೀಗೂ ನಾವು ಪಾಠ ಮಾಡುವಾಗ, ಈ ಡಿಫೆನ್ಸ್ ಎಕ್ಸಾಮ್ಗಳಿಗೆಲ್ಲ ನಾವು ಪಾಠ ಮಾಡುವಾಗ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀವಿ ಏನಂತ? ಯೋಧ ಗೊತ್ತಲ್ವಾ, ಸೋಲ್ಜರ್ ಅಂತ ಹೇಳ್ತೀರ, ರೈಟ್? ಅವ್ರು ಏನನ್ನ ಟ್ರೈನಿಂಗ್ ಟೈಮ್ನಲ್ಲಿ, ಡ್ಯೂಟಿ ಟೈಮ್ನಲ್ಲಿ ತಪ್ಪನ್ನ ಎಸಗಿದರೆ ಅವ್ರಿಗೆ ಸುಮ್ಮನೆ ಬಿಡ್ತಾರೆ, ಶಿಕ್ಷೆ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಯಾಕಂದರೆ ಮಿಲ್ಟ್ರಿಯಲ್ಲಿರುವಂಥ ಪ್ರತಿಯೊಂದು ಮಾತು, ಪ್ರತಿಯೊಂದು ಆಜ್ಞೆ, ಪ್ರತಿಯೊಂದೇ ಕೆಲಸ ಶುಡ್ ಇರ್ತದ, ಮಸ್ಟ್ ಇರ್ತದ. ಮಸ್ಟ್ ಅಂದ್ರೆ ಏನು? ಮಾಡಲೇಬೇಕು ಅಂತ. ಹೀಗಾಗಿ ಯೋಧರು ಏನಾದರೂ ಮಿಸ್ಟೇಕ್ ಮಾಡಿದಾಗ ಅಲ್ಲೊಂದು ಕೋರ್ಟ್ ಮಾರ್ಷಲ್ ಅಂತ ಇರ್ತದೆ. ಏನಪ್ಪ ಕೋರ್ಟ್ ಮಾರ್ಷಲ್ ಅಂದರೆ? ಶಿಕ್ಷೆ ಕೊಡ್ತಾರೆ ಅವ್ರಿಗೆ.
ರೈಟ್? ಬೆಳಗಿನ ಸಮಯಕ್ಕೆ ಕರೆಕ್ಟಾಗಿ ನೀವು ಎದ್ದೇಳಲಿಲ್ಲ, ಮಾರ್ಚ್ ಪಾಸ್ಟಿಗೆ ಬರಲಿಲ್ಲ, ಕ್ಲೀನಾಗಿ ಶೇವನ್ನು ಕಟಿಂಗ್ ಮಾಡಿಸಿರಲಿಲ್ಲ, ಶೂಸ್ನ ಕರೆಕ್ಟಾಗಿ ಪಾಲಿಷ್ ಮಾಡಿರಲಿಲ್ಲ, ಯೂನಿಫಾರ್ಮನ್ನು ನೀಟಾಗಿ ಇನ್ಶರ್ಟ್ ಮಾಡಿರಲಿಲ್ಲ, ಅಥವಾ ಮೇಲೆ ಹೇಳಿರುವಂಥ ಸೀನಿಯರ್ಸು ಮಾಡಿರುವಂಥ ಆಜ್ಞೆನ ಪಾಲಿಸದೇ ಇದ್ದರೆ ಅವ್ರ ಪ್ರತಿಯೊಂದು ಮಾತೇನು ಗೊತ್ತಾ? You must wake up in time, you must join the parade, you must run ten kilometers. So ಮಸ್ಟನ್ನು military rules ಹೇಳ್ತಾರೆ. ಯಾಕಪ್ಪ? ಯಾಕಂದರೆ ಅಲ್ಲಿ ಎಕ್ಸ್ಕ್ಯೂಸು, ಕ್ಷಮೆ ಅನ್ನೋದಿರೋದಿಲ್ಲ. ಸೊ ಮಸ್ಟನ್ನು ಮ್ಯಾಂಡೇಟರಿ, ಕಂಪಲ್ಸರಿ ಜೊತೆಗೆ ಇನ್ನೊಂದು ಏನು ಹೇಳ್ತಾರೆ ಗೊತ್ತಾ? ಈ ಮಸ್ಟನ್ನು ನಂಬರ್ ಸಿಕ್ಸು ಆರ್ಮಿ ರೂಲ್ಸ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಕಡ್ಡಾಯವಾಗಿ ಮಾಡಲೇಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಶಲ್ಲಿಗೆ ಬರೋಣ. ಏನಪ್ಪ ಶಲ್ ಅಂದರೆ? ಸಹಾಯ ಮಾಡಲೇ ಅಥವಾ ಸಹಾಯ ಮಾಡಬಾರ್ದು. ಇಂಗ್ಲೀಷಲ್ಲಿ ಏನು ಹೇಳ್ತಾರೆ? ಆಫರಿಂಗ್ the help ಅಂತ ಹೇಳ್ತಾರೆ. ಏನಪ್ಪ ಇದು ಆಫರಿಂಗ್ the help ಅಂತಂದ್ರೆ, ಈಗ ಶಲ್ ಅನ್ನುವ ಪದವನ್ನ ಐ ಮತ್ತೆ ವಿ ಜೊತೆಗೆ ಮಾತ್ರ ಬಳಸಬೇಕು. ಎಲ್ಲೆಲ್ಲಿ ಬಳಸಬೇಕು? ಐ ಮತ್ತೆ ವಿ. ಇನ್ನೂ ಪದಗಳಿದೆ, ಪ್ರನೌನ್ಗಳು. First person, second person, third person ಕೇಳಿರ್ತೀರ ನೀವು. ಪ್ರಥಮ ಪುರುಷ, ದ್ವಿತೀಯ ಪುರುಷ, ತೃತೀಯ ಪುರುಷ. ಪ್ರಥಮ ಪುರುಷ ಯಾವುದು? I, V, ನಾನು, ನಾವು. ಇವುಗಳ ಜೊತೆಗೆ ಮಾತ್ರ ಶಲ್ ಬಳಸ್ತಾರೆ. ದ್ವಿತೀಯ ಪುರುಷ ಯಾವುದಪ್ಪ? You, you. ಒಂದು ಯು ಅಂದ್ರೆ ನೀನು, ಇನ್ನೊಂದು ಯು ಅಂದ್ರೆ ನೀವು. ಇವುಗಳ ಜೊತೆಗೆ ಶಲ್ಲನ್ನು ಆಫರಿಂಗ್ the help ಆಗಿ ಯಾವತ್ತಲೂ ಬಳಸಬಾರ್ದು, ರೂಲ್ಸ್ ಇದೆ. ಇನ್ನು ತೃತೀಯ ಪುರುಷ, ಥರ್ಡ್ ಪರ್ಸನ್ ಯಾವ್ದಾರಪ್ಪ? ಹಿ, she, it, ಇನ್ನೊಂದು ದೇ. ಇಲ್ಲಿ ಹಿ, ಶಿ, it ಅನ್ನುವಂಥದ್ದು ಸಿಂಗ್ಯುಲರ್ ಆಗಿದೆ, ದೇ ಅನ್ನುವಂಥದ್ದು ಪ್ಲಾರಲ್ ಆಗಿದೆ. ಪ್ಲೂರಲ್ ಅನ್ಬಾರ್ದು, ಇಂಗ್ಲೀಷಲ್ಲಿ ಏನ್ ಹೇಳ್ಬೇಕು? ಪ್ಲಾರಲ್, ಬಹುವಚನವಾಗಿದೆ. ಹಾಗಾಗಿ ಶಲ್ ಅನ್ನೋ ಆಫರಿಂಗ್ the help ಅನ್ನ ಬಳಸೋದು ಯಾರ ಜೊತೆಗೆ? ಐ ಮತ್ತೆ ವಿ ಜೊತೆಗೆ ಮಾತ್ರ. ಸೊ ಇದಾಗಿತ್ತು ಡೀಟೇಲ್ಸು. ಏನೋ ಕಂದ, ಏನಾಯ್ತು?
ಮತ್ತೆ ಮನೆ ಹೋಗ್ತೀನಿ.
ಏನಪ್ಪ?
ಮನೆ ಹೋಗ್ಕಂಡ್ರಿ.
ಹೋಗು ಕಂದ, ಓಡು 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 ಓಡು. ಹ್ಮ್ ಸೊ ಇದಾಗಿತ್ತು ಆ, ಆತ್ಮೀಯ ವೀಕ್ಷಕರೇ, ನಮ್ಮ ವಿದ್ಯಾರ್ಥಿಗಳು ರೆಡಿ ಮಾಡಿರುವಂಥ ಪ್ರತಿಯೊಂದು ಮೋಡಲ್ಲು ಅದರ ಮೀನಿಂಗ್ ಕೂಡ. ಇದರ ಮುಂದುವರಿದ ಭಾಗವನ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ಶಿಕ್ಷಕ ಶಿಕ್ಷಕಿಯರು, ಗುರುಗಳು ಗುರುಮಾತೆಯರು, ಈಗ ನಮ್ಮ ಈ ಬಾಲಕ ಬಾಲಕಿಯರು ಇದರ ಕೆಲವೊಂದು ವಾಕ್ಯಗಳನ್ನು ಕನ್ನಡದಿಂದ ಇಂಗ್ಲೀಷು, ಇಂಗ್ಲೀಷಿಂದ ಕನ್ನಡಕ್ಕೆ ಸಿದ್ಧ ಮಾಡ್ತಾ ಇದ್ದಾರೆ. ಮುಂಬರುವ ವಿಡಿಯೋದಲ್ಲಿ ಖಂಡಿತ ನಾನು ನಿಮಗೆ ಈ ಮಕ್ಕಳಿಂದಾನೇ ಇಂಗ್ಲೀಷಿಂದ ಕನ್ನಡ, ಕನ್ನಡದಿಂದ ಇಂಗ್ಲೀಷಕ್ಕೆ ಮೀನಿಂಗ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ತೇವೆ. ಇಲ್ಲಿಗೆ ಈ ವಿಡಿಯೋನ, ಇದು ಬರೀ ಮಾಹಿತಿ ಮಾತ್ರ. ಮೋಡಲ್ಸು ತುಂಬ ಜನ ಮೋಡಲ್ಸ್ ಅಂದರೆ ಕಬ್ಬಿಣದ ಕಡಲೆ ಅನ್ಕೊಂಡ್ಬಿಟ್ಟಿರ್ತಾರೆ. ಇಂಗ್ಲೀಷ್ನ ಮೀನಿಂಗ್ ಜೊತೆಗೆ ಕನ್ನಡ ಮೀನಿಂಗ್ನ ನಮ್ಮ ವಿದ್ಯಾರ್ಥಿಗಳಿಂದನೇ ಹೇಳಿಸಿದ್ದೇನೆ. ಇದರ ಹಲವಾರು ಉದಾಹರಣೆಗಳು, ಲೈಕ್ ಪಾಸಿಟಿವ್ ಸೆಂಟೆನ್ಸ್ ಆಗಿರ್ಬೋದು, ನೆಗೆಟಿವ್ ಸೆಂಟೆನ್ಸು, ಪಾಸಿಟಿವ್ ಕ್ವಶನ್ನು, ನೆಗೆಟಿವ್ ಕ್ವಶನ್ಗಳನ್ನು ಮುಂಬರೋ ಅಥವಾ ನಾಳೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದ.